ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಬಿಂದಾಸಾಗಿ ಖುಷಿ ಖುಷಿಯಾಗಿ ಬ್ಲಾಗನ್ನು ಶುರು ಮಾಡಾಕತ್ತೀನಿ. ಯಾಕಂತ ಕೇಳ್ತೀರೇನು? ಕೇಳೋದಕ್ಕಿಂತ ಮುಂಚೆಗೆ ನೋಡಕತ್ರಿ. ಸೊ ಪ್ರಪಂಚದೊಳಗೆ ಅವಾಗ ಅವಾಗ ಅದ್ಭುತಗಳು ನಡೀತಾವಂತೇಳಿ ಟಿ ವಿ ಒಳಗೆ ಯೂಟ್ಯೂಬ್ದಾಗ ನೋಡ್ತೀವಿ. ನಮ್ಮ ಮನ್ಯಾಗನು ಕೂಡ ಅವಾಗ ಅವಾಗ ಅಪರೂಪದೊಳಗೆ ಅಪರೂಪ ನಮ್ಮ ಮನ್ಯಾಗೂ ಒಂದಷ್ಟು ಪವಾಡಗಳು ನಡೀತಾವ. ಸೊ ಏನಂತೇಳಿ ನಿಮಗೆ ನೋಡೋ ಕ್ಯೂರಿಯಾಸಿಟಿ ಇತ್ತಂದ್ರೆ ತೋರ್ಸೋ ಕ್ಯೂರಿಯಾಸಿಟಿ ನನಗೂ ಐತಿ, ನೋಡ್ಕೊಂಬರೋಣ ಬರ್ರಿ. ರೀ ಅಂಜಿದ್ರೇನ? ನೀವು ಅಂಜಲ್ ಬಿಡ್ರಿ ಪಾಪ. ನೋಡ್ರಿ ಪಚಡಿ ಯಜಮಾನ್ರ ಕೈಯೊಳಗಿನ ಫೇಮಸ್ ರೆಸಿಪಿ ನಮ್ಮ ಮನೆಯೊಳಗೆ. ಎಷ್ಟು ಇಷ್ಟಪಟ್ಟು ತಿಂತೀವಿ ಅಂದ್ರೆ ಶುಭಮ್ಮ ಮತ್ತು ಮಲ್ಲು ಅವ್ರ ಸಮಯ ಪಿದಾ ಹಾಕಾರ್ರಿ ಇವ್ರು. ಈ ಥರ ಇವ್ರು ಕಿವು ಕೈಲೇ ಕಿವುಸ್ತಾರಲ್ಲ, ಇದು ಒಂದೇ ರೆಸಿಪಿ ಟೇಸ್ಟಾಗಿ ಬರ್ತದ. ಆ ನಮೂನಿ ಕಿವುಸ್ತಾರ, ಬಟ್ ನೋಡತ್ನ್ಯಾಗ ಒಂಥರ ಅನ್ನಿಸ್ತೈತಿ, ತಿನ್ನಕಂದ್ರೂ ರುಚಿ ಇರ್ತೈತ್ರಿ, ಮಸ್ತ್ ಇರುತ್ತ. ಇದನ್ನ ಎಲ್ಲಿ ಕಲ್ತ್ರಿ ರೆಸಿಪಿ ನೀವು?
ನಮ್ಮ ಅವ್ವ ಕಲ್ಸ್ಯಾಳ, ನಮ್ಮ ಅವ್ವ ಕಲ್ಸ್ಯಾಳ.
ಹಾಂ, ಅಂದ್ರೆ ನೀವು ಅವಾಗೇ ಮಾಡ್ತಿದ್ರಿ,
ಪೈಲೆ ಹಿಡ್ದೆ
ಮತ್ತು ಮೊದಲಿಂದ ನನಗೆ ಮಾಡಿಕೊಟ್ಟಿಲ್ಲ, ಈಗೀಗ ಮಾಡಾಕತ್ತೀರಿ.
ಹೇಳ. ನಮ್ಮ ಊರಿಗೆ ಹೋಗ್ತೇವೆ, ಅವ ಮಾಡ್ತಿತ್ತು. ಹೆಂಡತಿ ಬಂದಾಗ ಮಾಡೋದು ಏನು ಗರಜ್ ಇರ್ತದ.
ಮತ್ತು ಈಗ ಇದ್ನಲ್ಲ ಮತ್ತೆ ಮಾಡಾತಿರಲ್ಲ.
ಮತ್ತು ಈಗ ಎಲ್ಲಿ ಮಾಡೋದದ ಈಗ?
ಅಡ್ಗೆ ಅಡ್ಗೆ ಮಾಡಾಕಿಲ್ಲ ಹೆಂಡ್ತಿ?
ಮತ್ತು ಈಗ ಎಲ್ಲದ ಈಗ ಈಗ ಮತ್ತೆ ಇಟ್ರು ಕಲಾಗ ಎಲ್ಲಿ ಮಾಡ್ಕೊತ ಕುಂದ್ರದಿ?
ಅಬ್ಬಾ, ಏನು ಹೆಂಡ್ತಿಗೆ ರೆಸ್ಟ್ ಕೊಡ್ತಾರ್ರಿಪ್ಪ, ಎಷ್ಟು ಕಾಳಜಿ ಮಾಡ್ತೀರಿ.
ಹ್ಞೂ
ಹಾಂ, ಅದಕ್ಕೆ ಎಷ್ಟು ದಪ್ಪಾಗಿನೇನು?
ತಾಡ್ತೋ ನಡಿ.
ಹಾಂ, ಹುಡುಗರಿಗೆ ಓದ್ ಓದ್ರಿ.
ಯಾರು ಉಣ್ಣ ಉಂಡರ ಅವ್ರು ಹೋದ್ರ ಅವ್ರ ಬಿಡನೆ ಶ್ರಾವಣಿ ಕೂಡ.
ಎಲ್ಲಿ ಉಂಡಾರ? ಹಾಂ,
ಹ್ಞೂ
ನಾನು ನೀನು ಇಬ್ರನೀಗ? ನಾನು ನೀನು ಜೋಡಿ, ಜೀವನ ಎತ್ತಿನ ಗಾಡಿ.
ಜೊತೆಲಿ ಹೋಗೋಣ ಕೂಡಿ ನಮ್ಮ ಪ್ರೀತಿಯ ಸಂಸಾರ ಮಾಡಿ. ಸೈಡಿಗೆ ನಂದಿಕೋಲ್ ಪೂಜೆ ಐತ್ರಿ, ಮಕ್ಕಳು ಕೂಡ ಮಕ್ಕಳು ಹೋಗ್ಯಾರಂತ ಊಟ ಮಾಡಿ ಬಂದಾರ. ನಾನು ನನ್ನ ಗಂಡ ಇವತ್ತು ಇಬ್ಬರೇ ನೋಡ್ರಿ ಊಟಕ್ಕೆ. ಆರಾಮ್ ಸಿರಿ ಸ್ವಲ್ಪ ಮಾತಾಡ್ಕೊಂತ ಊಟ ಮಾಡ್ತೀವಿ, ಡಿಸ್ಟರ್ಬ್ ಮಾಡ್ಬೇಡ್ರೆ ಯಾರು. ಯಾಕಂದ್ರೆ ಅಪರೂಪದೊಳಗೆ ಅಪರೂಪ ಇವತ್ತು ಒಂಬತ್ತುವರೆಗೆ ಊಟ ಮಾಡಕತ್ತೀವಿ ಅಂದ್ರೆ ಇವತ್ತು ಜಗತ್ತಿನ ಎರಡನೇ ಅದ್ಭುತ ನಮ್ಮ ಮನೆಯೊಳಗೆ ಅಷ್ಟೇ ಹೇಳಕತ್ತೀನಿ. ಊಟ ಮಾಡಿ ಸಿಗ್ತೀವಿ. ಸೆಲೆಬ್ರೇಷನ್ ಸಂಭ್ರಮ ಸಡಗರ ಎಲ್ಲನೇ ನೋಡ್ರಿ. ಇನ್ನೂ ನಮ್ಮ ವಾಡೆ ಇದ್ದಾಗ ಅವಾಗ ಚಂದಾಗ ನನಗೇನ ಈಗಿನಷ್ಟು ಕಂಫರ್ಟಬಲ್ ಅನಿಸ್ತಿದ್ದಿಲ್ಲ ವಿಡಿಯೋ ಮಾಡಕ್ಕೆ. ನೋಡ್ರಿ ಅಲ್ಲೆಲ್ಲ ಚಿಳ್ಳಿ ಪಿಳ್ಳಿಗಳು ಹ್ಯಾಂಗೆ ಆಡಕತ್ತಾವ. ಸೊ ಗರ್ದಿ ಗಮ್ಮತ್ತು ಮಾಡತ್ತಾರ ಹೊಸ್ರು ಕುಡ್ಕೊಂತ ತಳಗ ಅಥರ್ವ ನೋಡ್ರಿ ಅವ. ಸೊ ನಮ್ದು ಇವಾಗ ಪದ್ಧತಿ ಏನಂದ್ರೆ ಸಂಕ್ರಾಂತಿ ಒಳಗೆ ಎಲ್ಲರೂ ಕೂಡ ಹಾಯ್ ಹಾಯ್ ಅಂಟಿ ಪಿಂಟಿ ಕಂಟಿ <laughs> अथर्वा किती मोठा माणूस दिसायला लागलो रे. नाही मोठा माणूस सारखं दिसायला लागलं त्याने. ತಳಗಂತೂ ಫುಲ್ ಗರ್ದಿ ಗಮ್ಮತ್ತದ್ರಿ ಫ್ರೆಂಡ್ಸ. ಸೊ ಹೋಗಿ ಅಲ್ಲೊಂದಿಷ್ಟು ಬ್ಲಾಗ್ ಮಾಡೋಣ ಅಂತ ಬರ್ರಿ. ಬೋರ್ ನೀರ ಬೀಳಕತ್ತ ನೋಡ್ರಿ ಇಲ್ಲಿ ಕಡೆ.
संपले नीट आहे.
ಮತ್ತು ತಳಗ ಒಕ್ಕಟೇನ್ರಿ. ನಾಳೆಗೆ ಇಲ್ಲೊಂದು ದೊಡ್ಡ ಫಂಕ್ಷನ್ ಐತ್ರಿ, ಏನದ ಅಂತೇಳಿ ನಿಮ್ಗೆ ನಾಳೆ ಬ್ಲಾಗ್ದಾಗ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಇದು ಕುಡಿಯೋ ನೀರಿಂದ್ರಿ ಫ್ರೆಂಡ್ಸ, ಇದು ಯೂಸ್ ಮಾಡೋ ನೀರಿಂದು. ಸ್ವಲ್ಪ ಐರನ್ ನಡ್ದೈತ್ರಿ ನೀರಿಂದು. ಮೊನ್ನೆ ಇಲ್ಲೊಂದು ಹೊಸ ಬೋರು ಎಲ್ಲರೂ ರೊಕ್ಕ ಜಮಾ ಮಾಡಿ ಹೊಸ ಬೋರ್ ಹಾಕ್ಸಿದೇವ್ರಿ. ನೀರು ಆಟೋಮೆಟಿಕ್ಕನೇ ಅದಾವು. ನೋಡ್ಬೇಕಿನ್ನ ಮುಂದೆ ಮುಂದೆ ಹೆಂಗೆ ಹೆಂಗೆ ಯೂಸ್ ಮಾಡ್ದಂಗೆಲ್ಲ ಹಂಗೆ ಸೆಲಿ ತೊಗೊಂಡು ನೀರು ಜಾಸ್ತಿ ಆದ್ರೆ ಚಲೋ ಐತೆ ನೋಡ್ರಿ. ಯಾಕಂದ್ರೆ ಒಂದಲ್ಲ ಎರಡಲ್ಲ ಇಲ್ಲಿ ಇಪ್ಪತ್ನಾಲ್ಕು ಫ್ಯಾಮಿಲಿ ಅದೀವಿ ರೀ. ಇಷ್ಟು ಜನಕ್ಕೆಲ್ಲ ನೀರು ಪೂರೈಕೆ ಆಗೋದು ಸಾಮಾನ್ಯ ಮಾತಲ್ಲ ನೋಡ್ರಿ. ಹಾಗಾಗಿ ಆ ಕಡೆ ಎಲ್ಲ ಪಡ್ದಾಗಳು ಹೊಡೆದಾರ ನೋಡ್ರಿ ಫ್ರೆಂಡ್ಸ. ನಾಳೆಗೆ ಫಂಕ್ಷನ್ ಮಸ್ತ್ ಐತ್ರಿ. ನಾಳೆದು ವಿಡಿಯೋ ಸಾಧ್ಯ ಆದ್ರೆ ಶೇರ್ ಮಾಡಿ, ಸಾಧ್ಯ ಆದಷ್ಟು ಶೇರ್ ಮಾಡ್ಕೋತೀನಿ. ಸಾಧ್ಯ ಆದಷ್ಟು ಅನ್ನೋಕೆ ಸಾಧ್ಯ ಆದ್ರೆ ಅಂತ ಅನ್ನಕತ್ತೀನಿ. ಈ ಕಡೆನೂ ಕೂಡ ಪಡ್ದ ಹೊಡೆದಾರ ನೋಡ್ರಿ. ಇಲ್ಲೆಲ್ಲ ಚಿಳ್ಳಿ ಪಿಳ್ಳಿಗಳು ಕುಂತಾವ ಕೂತಾವ ನೋಡ್ರಿ ಇಲ್ಲೆಲ್ಲ ಚಿಳ್ಳಿ ಪಿಳ್ಳಿ. ಹಾಯ್ ಕರ. ಈಕಿ ಇಲ್ಲೇ ಕೂತಾಳಲ್ಲ ರೇಖಾಬಾಯಿ. ಅಲ್ಲ ಹುಡುಗರು ಕೂಡ ಕುನನ ಸಿಗಲಾಗಿದಿ. ಹೇಯ್ ಯಾಕಡೆ ಐತಿ ನೋಡಕಿನ್ ಗುಂಗ್. ए सगळं एकदम हाय करा बघू, आवाज करा जोरात आवाज करा. ಹಾ ಬರದಲ್ಲ. ಅವ್ ನೋಡ್ರಿ ಅವಂದ ಏನ್ ನಡ್ದದಲ್ಲಿ, ನೆಟ್ಟ ಇಲ್ಲ ಮೊಬೈಲ್ ತಗೊಂಡ್ ಕೂತಾನೆ. ಕಾಯ್ ಚಲ್ಲೆ. ಏಯ್ ಯಾಕ ನಿಂಗೇನ್ ಕಾಣಿಸಲಾಗ್ಯಾರ ಮನುಷ್ಯರು ಅವ್ರು ಕೂಡ ಸರಿಗಮ್ಮ ನಡ್ದದಿಲ್ಲಿ.
ಹಾ
ಚಾವಿ ಎಲ್ಲಿದ?
ಏನ್ ಹೇಳ್ರಿ, ನಮ್ಮ ಐದ್ನವ್ರು ನೋಡ್ರಿ. ನಮ್ಮ ಸಂಕ್ರಾಂತಿ ಒಳಗೆ ನಮ್ಮ ವಂಶದೊಳಗೆ ಪದ್ಧತಿ ಅದ್ರಿ ಈ ಥರ ತಲೆ ಕೂದಲೆಲ್ಲ ಇದು ಮಾಡೋದು. ಸಿದ್ದು ಸಿದ್ದು ಮಮ್ಮ ಮಾಡ್ಕೊಂಡಿಲ್ರಿ, ನಮ್ಮ ಯಜಮಾನ್ರು ಮಾಡ್ಕೊಂಡಿಲ್ಲ. ಏ ಪಪ್ಪ ಪಪ್ಪ ಟಕಲ್ ಕೆಲೆಕ ಕೆಲೆನಾ? ಈ ಒಬ್ಬ ಮಾಡ್ಕೊಂಡ ನೋಡ್ರಿ ಇಲ್ಲಿ. ಏಯ್ ಸರಿ, ಹಾಂ ಈ ಥರ ನೋಡ್ರಿ. ನಮ್ಮದು ವಂಶದೊಳಗೆ ಇದು ಮಾಡ್ತಾರೆ, ಏನಂದ್ರ ಅಯ್ಯಾಚಾರ ಅಂತಾರ, ಅದಕ್ಕೇನ ಅಂತಾರಲ್ರಿ, ಅದಕ್ಕೇನ ಅಂತಾರ, ನಂಗೆ ನೆನಪಿ ಬರೋಲಾಗೈತ್ರಿ ಫ್ರೆಂಡ್ಸ. ಆ ಥರ ಮಾಡಿದ್ರೆ ಈಗ ದೇವ್ರ ಪೂಜೆ, ಗದ್ಗೆಯರ್ ಪೂಜೆ ಮಾಡಕ್ಕೆ ಅಲೋಡ್ ಲೈಸೆನ್ಸ್ ಸಿಕ್ಕಂಗೆ ನೋಡ್ರಿ. ಇವಂದು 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 ಮೂರು ಮಂದಿದು ಆಗ್ಯಾವ ನೋಡ್ರಿ ತ್ರಿಮೂರ್ತಿಗಳು. ಹಾಂ ಈಗಿನ ಅಡಸಷ್ಟ್ಲಿಂಗ್ ಮಾಡಾರ ಅದಾರ ನೋಡಿ. ನಾ ಈಗ ಬರ್ತಾವ ನೋಡ್ರಿ ನಂದಿಕೋಲ, ಬೆಳಗ್ಗೆ ಹೋದು ಈಗ ಬರ್ತಾವ ನೋಡ್ರಿ. ಇವರೆಲ್ಲ ಅಡಸಷ್ಟ್ಲಿಂಗ್ ಮಾಡಾರಿ. ಅಡಸಷ್ಟ್ಲಿಂಗ್ ಅಂದ್ರೆ ಅರವತ್ತೆಂಟು ಲಿಂಗ ದರ್ಶನ ನೋಡ್ರಿ ಇಡೀ ಸೊಲ್ಲಾಪುರದೊಳಗೆ ಅಡಸಷ್ಟ ಲಿಂಗ. ಏ ಅಡಸಷ್ಟ್ಲಿಂಗ ಯಾರು ಸ್ಥಾಪನೆ ಮಾಡ್ರಿ ಸೊಲ್ಲಾಪುರದಾಗ? ಸಿದ್ದರಾಮ. ಬಗ್ ಸಿದ್ದರಾಮೇಶ್ವರರವರು ಸೊಲ್ಲಾಪುರದೊಳಗೆ ಅರವತ್ತೆಂಟು ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ಈ ಸಂಕ್ರಾಂತಿ ಒಳಗೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಅಡಸಷ್ಟು ಲಿಂಗ ಮಾಡ್ತಾರೆ. ಅರವತ್ತೆಂಟು ಲಿಂಗ ದರ್ಶನ. ಅಯ್ಯ ರಾಣಿ ಕದಿಯಲ್ಲಿಗ?
ನಾವು ಮುಂಜಾನೆ
ಹಾ ಆರಾಮ ನೋಡ್ರಿ. ಸಂಕ್ರಾಂತಿ ಜೋರದ ಸರಿ. ವಾಡ್ಯದಂತ ಮಜೆ ಬರಲ್ಲಲ್ಲ ರಾಣಿ, ವಾಡ್ಯದ ಮಜೆ ಬರಲ್ಲಲ್ಲ.
ಅಲ್ಲಿ ಕಾಣಿಸಲ್ಲ.
ಏ ಚಿಮ್ನಿ ಹಾಯ್ ಕರ್, ಅಜ್ಜ ಬಗ್ತೆ ತುಮಚ इकडे इकडं ಸಣ್ಣಕ್ಕೆ ಹೆಂಗಳ ಆರಾಮ ಮಗಳು.
लागील पुत्र ಮಕ್ಕೊಂಡ ಈಗ की साला
ಹಾ ಆ ಕಿತ್ತ ಬಗ್ ಕಿಕಿನೇ ಖರಾಬ್ ಈಗ.
ಸಾಲಿ ಅದು ಹೋತಾಳ್ರಿ.
ಅವ್ರ ತಂಗಿದೆಲ್ಲ ಕಾಳಜಿ ತಗೋತಾಳೇನು?
ಏ ಬೋಟ್ ಜಲ್ದಿ ಹೇಳ್ತಾ ಸಾಲಿ.
ಏನ ಸಾಲಿ ಹೊಂಟಾಳೇನು? ಹ್ಮ್ ಖರಾಬ್ झाले. ಗುಬ್ಬು ಗುಬ್ಬು होते ಅದ್ದಿ. ಅವ್ವ लहान आता ತಂಗಿ आले ना. हा ಆಕಿ ತೋಣನೆ ಗಪ್ ಕೊಂಡಿರ್ತಾಳ್ರ ನೀಕಿ. हाय कर बघू ವಿಡमध्ये हाय कर, तुमचे आजोबा बघतात. नाही आता मूड ಇಲ್ಲ ಈಗ.
ಮಾಡು.
ಇಲ್ಲಿನ ಈಗ ಮುದ್ದ ಇದು ಹೋಗೈತಿ, ಜೆಂಡಾ ಹೋಗ್ಯದಲ್ಲ. ಹಾ ಇನ್ನ ಹಿಂದದವ್ರಿ ನಂದಿಕೋಲ ನೋಡ್ರಿ. ನಂದಿಕೋಲ ಇಲ್ಲಿ ಎರಡು ಕಾಣ್ಸಕತ್ತಾವ ನೋಡ್ರಿ. ಇಂಥವು ಏಳು ನಂದಿಕೋಲ್ ಕಟ್ಟಿ ಅದಾವ ನೋಡ್ರಿ. ನಾಳೆಗೆ ಮಸ್ತ್ ಕಾಣಿಸ್ತಾವ ನಿಮ್ಗೆ. ಎಲ್ಲ ಅಲಂಕಾರವಾಗಿ ತಯಾರಾಗಿ ನಾಳೆಗೆ ನಂದಿಕೋಲ್ ಕಾಣಿಸ್ತಾವ್ರಿ. ನಾಳೆದು ವಿಡಿಯೋ ಮಾಡ್ತೀನಿ. ನಾಳೆಗೆ ಅಕ್ಷತೆ ರೀ, ಸಿದ್ದರಾಮೇಶ್ವರ ಅವರ ಮದುವೆ ನಾಳೆಗೆ ಯೋಗ ದಂಡದ ಜೊತೆಗೆ. ಇವೆಲ್ಲ ಏನು ಗುಂಡ್ ಗುಂಡ್ ಕಾಣಿಸ್ತಾವ ನೋಡ್ರಿ, ಅವೆಲ್ಲ ಬೆಳ್ಳಿ ನೋಡ್ರಿ.
ಇವರೆಲ್ಲ ಅಡಸಸ್ಲಿಂಗ್ ಮಾಡೋ ಮಂದಿ, ನಂದಿಕೋಲಿಂದ ಹೋಗೋರ್ ಮಂದಿ ನೋಡ್ರಿ ಇವರೆಲ್ಲ. ಬಾರ ಬಂದಿ ಅಂತಾರೆ ನೋಡ್ರಿ ಈ ಥರದ್ದು ಬಟ್ಟೆಗಳಿಗೆ. ಇದು ಸೊಲ್ಲಾಪುರದಾಗೆ ಫೇಮಸ್ ನೋಡ್ರಿ. ಬಿಜಾಪುರದಾಗೂ ಮಾರ್ತಾರ್ರಿ, ಬಟ್ ಸೊಲ್ಲಾಪುರದೊಳಗೆ ಜಾಸ್ತಿ ಇದು ಮಾಡಿ ಮಾಡ್ತಾರೆ ನೋಡ್ರಿ. ಇದೇ ಥರದ ಏಳು ನಂದಿಕೋಲ್ ಇರ್ತಾವೆ ನೋಡ್ರಿ. ಭಾಳ ಹೈಟ್ ಇರ್ತಾವ್ರಿ ಫ್ರೆಂಡ್ಸ್. ಇದನ್ನ ಹಿಡಿಬೇಕಂದ್ರೆ ಡಿಸೆಂಬರ್ ತಿಂಗಳೊಳಗೆ ಪ್ರಾಕ್ಟೀಸ್ ಮಾಡಕ್ಕೆ ಶುರು ಮಾಡ್ತಾರ್ರಿ ಫ್ರೆಂಡ್ಸ್. ರಮೇಶ್ ಮಹಾರಾಜ್ ಕಿ ಜೈ. ಅಡಸಸ್ ಲಿಂಗದೊಳಗೆ ಇಲ್ಲೊಂದು ಲಿಂಗ ಐತಿ ನೋಡ್ರಿ, ನಮ್ಮ ಮನೆ ಪಕ್ಕದೊಳಗೆ ಐತೆ ಅದು. ಇಲ್ಲೊಂದು ನಂದಿಕೋಲ್ ಬತ್ ನೋಡ್ರಿ. ಒಂದೊಂದು ಕಡೆ ಒಂದೊಂದು ಥರದ ಜಾತ್ರೆ ವಿಶೇಷತೆ ಇರ್ತೈತೆ ನೋಡ್ರಿ. ನಮ್ಮ ಸೊಲ್ಲಾಪುರದಾಗ ಮೇನ್ ಗ್ರಾಮ ದೇವತಾ ಸೊಲ್ಲಾಪುರ ಸಿದ್ದರಾಮೇಶ್ವರ ಅವ್ರ ಜಾತ್ರೆ ವಿಶೇಷ ನೋಡ್ರಿ. ಇದು ದೊಡ್ಡ ಜಾತ್ರೆ ನಮ್ಮ ಊರಿಂದ ಸೊಲ್ಲಾಪುರದ. ನಾಲ್ಕೈದು ದಿನ ಹಗಲಿ ಒಂದೇ ರಾತ್ರಿನೂ ಒಂದೇ ನೋಡ್ರಿ ನಮ್ಮೂರಾಗ.
ಅವನಿಗೆ ಬಾತ್ ಚಾಯ್ ಬಾತ್.
ನಾಳೆ ಪ್ರೋಗ್ರಾಮಿಗೆಲ್ಲ ಪ್ರಿಪ್ರೇಷನ್ ನಡ್ದೈತೆ ನೋಡ್ರಿ ಇಲ್ಲಿ.
ಬರೀ ಕೊಡ್ತೀನಿ ನೀರ.
ಪಾಳ್ಯ ಕಚ್ಚಾರಿ ಒಬ್ಬೊಬ್ಬೊಬ್ಬ ಪೈಪ್ ಹಿಡಿಯಾಕ ಎಷ್ಟು ಹೊಲಸೈತೆ ನೋಡ್ರಿ. ಟೈಮ್ ಹನ್ನೊಂದುವರೆ ಆಗಕ್ಕೆ ಬಂದೈತ್ರಿ ಈಗ.
ನೀರು ಕಮ್ಮದ, ನೀರು ಕಮ್ಮದ.
ಈ ನನ್ನ ಮಗನ ಹಿಂಗ ಗೊತ್ತಾ ನೋಡ್ರಿ. ನಾ ಎಲ್ಲ ಗಾಡಿಗಳು ಹೊರಗೆ ಹಚ್ಚಾರಿ ದೊಡ್ಡ ದೊಡ್ಡ. ನಾಳೆ ಫಂಕ್ಷನ್ ಇತ್ತು ಸಂಬಂಧ ಫ್ರೆಂಡ್ಸ. ಟೂ ವೀಲರೆಲ್ಲ ಬೆಳಗ್ಗೆ ಹೋಗ್ತಾವೆ. ಎಲ್ಲ ತೊಳೆದು ಕಾರ್ಯಕ್ರಮ ನಡ್ದೈತೆ ನೋಡ್ರಿ. ಕ್ಲೀನಿಂಗ್ ಮಾಡೋ ಕಾರ್ಯಕ್ರಮ ನಡ್ದೈತಿ. ನಿಖಿತಾ ಗದಿಗೆ ತೊಳ್ಯಾಕತ್ತಾಳ್ರಿ. ಇದು ಏಳು ಮಕ್ಕಳ ತಾಯಿ ಕಂಬ ನೋಡ್ರಿ. ಇದು ನಮ್ಮ ವಂಶದ ದೇವರುಗಳು. ಮೊದಲೆಲ್ಲ ನಮ್ಮ ಮನ್ಯಾಗ ಮನೆಯೊಳಗೆ ಐತ್ರಿ ಇದು ಏಳು ಮಕ್ಕಳ ತಾಯಿ ಕಂಬ. ಹಂಗಾನೆ ಇದು ಗದಿಗೆನೂ ಮನೆಯೊಳಗನೆ ಐತ್ರಿ. ಕವಿತಾ ಮಮ್ಮಿ ಮನೆಯೊಳಗೆ ಗದಿಗೆ ಇತ್ತು, ಜಯ ಮಮ್ಮಿ ಮನ್ಯಾಗ ಏಳು ಮಕ್ಕಳ ತಾಯಿ ಕಂಬ ಇತ್ತು ನೋಡ್ರಿ.
ಮೋಕೆ ಕಡೆ ಏನು ಕೊಡೋದು? ಮೋಕೆ ಕಡೆ ಏನು ಕೊಡೋದು?
ನಮ್ಮ ವಂಶದ ಮುಂದಿನ ಜನ್ರೇಷನ್
ದೊಡ್ಡದನದ ಎದಕ್ಕೆ? ನಾವು ನಿನ್ನ ಕೈ ಹೇಳ್ಬೇಕನ್ನವ.
ಕುಡಿಗಳ್ರಿ ಇವರೆಲ್ಲ. ಮಾಸ್ಟರ್ ಪೀಸ್ಗಳು ನೋಡ್ರಿ ಹೆಂಗದಾರ.
ಹ್ಞೂ, ಕೇಳಲ್ಲ.
ಅದೇ ನಾವು ಬಂದ್ ಮಾಡಿ ಈ ಕಡೆ ತಗೋತಿದ್ದವರು ಪೈಪ್.
ಏ ಹಾ
ಈ ಕಡೆ ತಗೋತಿದ್ದ ಪೈಪ್.
ನಾ ಈ ಕಡೆ ತಲೆ ಈ ಕಡೆ ಹತ್ತ, ಈ ಕಡೆ ತಲೆ ಈ ಕಡೆ ತಗೋಬೇಕು.
ಅಣ್ಣ ಎಲ್ಲ ಅದೇ ಈ ಕಡೆ ಈ ಕಡೆ ಹಾಕಲ್ಲ.
ಈ ಕಡೆ ಹೊಡಿಬೇಡ ಈ ಕಡೆ ಹೊಡಿ ಜಿಡ್ಡು.
ಏ ಕರೆಕ್ಟ್ ತೋರು, ಕರೆಕ್ಟ್ ತೋರು, ಕರೆಕ್ಟ್ ತೋರು, ಕರೆಕ್ಟ್ ತೋರು, ಕರೆಕ್ಟ್ ಪಟ್ಟದ.
ಮತ್ತೆ ಎಲ್ಲ ಆ ಕಡೆ ಹೋಗ್ತದೆ, ಹೇಳಿ ಕೇಳು. ಏ ಒಂದ್ ಕೆಲಸ ಮಾಡು.
ಅಲ್ಲೆಲ್ಲ ಸಾಮಾನು ಇಟ್ಟಾರ್ರಿ ಅಡುಗೆವು.
ಕರೆಕ್ಟ್ ತೋರು,
ಏ ಸಿದ್ದಪ್ಪ, ಹಿಂಗ್ ತೋ, ಈ ಕಡೆ ಇಲ್ಲ ಇಲ್ಲಿ.
ಕರೆಕ್ಟ್ ತೋ ತೋರು.
ಹಾ, ಹಂಗೆ ತೊಗೊಂಡ್ ಅಲ್ಲಿ ಹೋಗು.
ಪಟ್ಟ ಪದ ತೋತು ಪಟ್ಟ.
ಅಡಿಗೆ ಮಾಡೋದು ಹಿಂಗ್ ಹಿಂಗ್ ತೋ, ಹಿಂಗ.
ಇಲ್ಲ ಉಗ್ಗಿ ಯಾಕೆ ಅಡಿಗೆ
ಪೈಪ್ ಈ ಕಡೆ ತೋಡ ಮನು,
ಹಾ
ಈ ಕಡೆ ತೋ ಪೈಪ್ ಬಂದ್ ಮಾಡಿ.
ಎಲ್ಲ ಅಡಿಗೆ ಎಲ್ಲ ಏ ಬೇ ಮತ್ತೆ ಆ ಕಡೆ ಹಾಕೊಂತೀವಿ ಬಾಸ್.
ಏ ಆ ಕಡೆ ಕೊಂಟಿಲಿ.
ಸರಿ ಕೊಡು.
ಓ ದೋ.
ಅಣ್ಣ ಹೋಗಲ್ಲ ನೀರ ಹೇಳಿ ಕೇಳು. ಎಲ್ಲೋತವ?
ಯಾವ
ಏ ತಗೋರಿ ಸಿದ್ಧ ಸಿದ್ಧ ಏ ಕಾಂಚ ಪೈಲ ಹಾಕ ತೋಟಿ ಈ ಕಡೆ ಬರ್ತದೆ.
है कि नहीं बोलो. अरे काम को लगो क्या फिर? लगो क्या काम को? काम को लगो क्या फिर? वो कल खाने का प्रसाद है इधर, झाड़ जोश चालू है अभी. वो जोश आता है ना ज्यादा काम करने को.
ಏಳು ಕಡೆ ಕಾಮ್ ಏ ತೋರು ಕರೆಕ್ಟ್.
ಇಲ್ಲೇ ಬಾ ಮನ.
ए अभी खराब करने जब लगो.
ಹಾ ಹೊಡೆ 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 ಪಟ್ಟದ.
ನಮ್ ನಮ್ ನೀರು ಹೋಗಲ್ಲ. ಯಾರಿಗೆ ಯಾರಿಲ್ಲ.
ಹಾ
ये नीचे तो प्रसाद आता था
ಬಂದಾಯ್ತು. थोडं प्रेशर बडे.
ಅಲ್ಲಿ ಹೋಗಲ್ಲ ಮುಂದೆ ಇಲ್ಲಿ ಆಮೇಲೆ ಮತ್ತೆ ಇನ್ನ ಇಲ್ಲಿ ಹೊಡಿ ಬಾ ಇಲ್ಲಿ ಹೊರಗೆ ಹೊಡಿ.
ಇಲ್ಲಿ ಇಲ್ಲಿ ಅಣ್ಣ.
ಓ ಸಿದ್ದಮ್ಮ, ಗದಿಗೆಗೆ ಬಿಡ್ರಿ, ತಗೋತೀವಿ ಮ್ಯಾಗ.
ಹೋಗೋಣ ಏ ಅಲ್ಲಿ ಹೋಗಿ ನಿಂದ್ರಲ್ಲ ಅಲ್ಲಿ.
ಈಗ ನಿಮ್ಮ ಮೆಹಂದಿ ಹಚ್ಕೊಳೋ ಸಡಗ್ರು ನಡ್ದದ ನೋಡ್ರಿ ಈಗ.
आपलं पाणी जात नाही.
आपलं पाणी एवढं चाललं असतं.
ಏ ಹೊಡಿಬೇ ಹಂಗೆ ಡೈರೆಕ್ಟ್.
ಹಲೋ, ನೀರಿತ್ತಲ್ಲ ಓಡ್ತದ, ಇಲ್ಲರ ಓಡಲ್ಲ. ಮನ ಹೊಂಟಲ್ಲ ಯಾಕೋ.
ಏ ಮುಗಿತು, ನಿರ್ಮಾ ತಂದೀವಿ, ನಿರ್ಮಾ ತಂದೀವಿ. ಇದೊಂದರ ಹಾಕ್ತಿದ ಮುಖದಾಗ ಅದೊಂದರ.
ಏ ಅದು ಪೂಜಾರಿ ಬೇರೆ ಹೋಗೋದು.
ಏ ಪೂಜಾರಿ ಬಿಜಾರಿ ಹೋಲು ನಾಳೆ ತಗೋತೇವೆ.
ಸರಿ ಬಟ್ಟೆ ಬೈ ನಡೆ. ಸರಿ ಸರಿ ಬಟ್ಟೆ. ಏ ಅಭಿ.
ಪಿಲ್ಯ ಹಂಗ್ಯಾಕ್ ನಿಂತಿ? ಹುಚ್ಚ.
ದಮ್ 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 ಬಂದಿಲ್ಲ. ಹಾ, ಬಂದ್ ಬಂದು.
ಜೋರ್ ಜೋರ್ ಮಾಡಿ.
ಈ ಗದ್ದಿಗೆ ಹೊಡಿ ಪೈಲ ಬಿದ್ದು.
ಗದ್ಗಿಗೆ ಹೊಡೀರಲ್ಲ.
ಇದು ಗದ್ದಿಗೆ ಹೊಡಿ ಪೈಲ.
ಮತ್ತೆ ವಂಡಿ ಸಾಕಲ್ಲ.
ಜಿಗಿ ಜಿಗಿ ಆತದ್ರಿ ಮತ್ತ.
ಬಸ್. ಹ್ಮ್ ಹೊಡಿ ಹೊಡಿ.
ಕೆಳಗ್ ಹೊಡಿ, ಕೆಳಗ್ ಹೊಡಿ, ಪೈಲ ಇಲ್ಲಿ ಹೊಡಿ, ಈಗ ಮಣ್ಣು ಹೊಡಿ. ಹೊಡಿ ಇಲ್ಲಿ ಮಣ್ಣ ಮುಂದಿನ.
ಏ ಹಡು. अच्छा ಏ ಒಂದೊಂದು
ಹಚ್ಚ ಹಚ್ಚು, ಕಾಕು ಅಂತ ಹಾಕು, ಕಾಕು ಕಾಕು ಅಂತ ಹಾಕು, ಕಾಕು ಅಂತ. ಕಾಕುಂದ ಹೆಸರು ಏನಂತ ಕೇಳ. ಏನ್ ಹೇಳ?
ಅದು ಅದು ಮತ್ತೊಂದು ಏ ಅದು ಇಲ್ಲ, ಅದು ನಮ್ಮ ಒಂದು ಅದ ಪನ ಪೂಜೆ ಆತದ.
ಅವ್ವ, ಚೇಂಜ್ ಮಾಡ್ಯಾರ ಈಗ. ಅದೇ ಅದ. ಅದೇ ಹಾ, ಕರೆಯದು ಪೂಜೆನೇ ಅಲ್ಲ? ಪೂಜೆ ಅಂತ ಹಾಕು, ಪೂಜೆ ಅಂತ ಹಾಕು. ಮೆಹಂದಿ ಹಾಕೊಳತನ್ರಿ ಈಗ ಸ್ನೇಹನ್ ಕಡೆಯಿಂದ. ಹಾ, P double A J A P. ನೋಡ್ರಿ ಎಷ್ಟು ಚಂದ ಹಾಕ್ಸೋನಕತ್ತಾನ. ಬಾ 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 ಶುಭಮ್ಮ.
ದುಡ್ಡು ಮಾಡಿದಿರ.
ನೋಡಮ್ ನಾಳೆಗೆ ಇರುತ್ತಾ ಇಲ್ಲ ನೋಡೋಣಂತ.
ಸಿಸ್ಟಮ್.
ಕೆಂಪ್ಗೆ ಎರಿದ್ರ ಕಾಕುನ್ ಮೇ ಭಾಳ ಜೀವ ಅಂದಂಗ, ಕರ್ರಗೆ ಎರಿತಂದ್ರ ಕಾಕುನೇ ಇವನ್ ಮೇ ಜೀವ ಅದಾಳ ಅಂದಂಗ.
हा पी.
ಡಬಲು ಯಾಕ ಪೂಜೆ ಸ್ಪೆಲ್ಲಿಂಗ್ ಬರ್ಲಿ ನಿನ್ಗ?
अगं मी सगळं विसरले जात.
ಡಬಲು
ಅದು ಹೆಸರು ಹಾಕ್ಬೇಡ್ರಿ.
ಅವ ಅರ್ಧ, ಅವ ಅರ್ಧ.
ನಿಂತ್ಕೊಂಡು ಹಾಕಿಸ್ಕೊಳಕತ್ತಾನ, ಮತ್ತೆ ಹೆಸರು ಹಾಕ್ಬೇಡ್ರಿ ಅದನ್ನ. ಜೆ ಎ
ಅದ್ರಾಗ ಸಾಕದು ಅಲ್ಲ ಡುಮೆ.
ಹಾ, ಚಾಲು ಚಾಲು ಅದ.
ಎ
ಇದು ಮ್ಯಾಗಿನ ತಗೋ, ಇಚ್ಚಿಗಳು.
ತುಂಬಿದ ಹೌದಾ? ಏ
ರೇಸ್ ಹೊಡಿ.
ಪೂಜಾ. ಹಾ
ಏ,
ಹಾ ನೋಡ್ರಿ ಎಷ್ಟು ಜೀವ್ರಿ. ಬಾ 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 ಬಾ.
ನಿನ್ನ ಕೈಲಿ ಹಾಕೋಸ್ಕೋರಿ ಕಾಳಿಗೆ ನಾಳೆ ಹಾಕಿ ತೋರಿಸ್ತ ನೋಡ್ ನನ್ನ ಮಗಳು ನಿಮ್ಮ ಮಗಳು ಅಂತ ನೋಡ ನಾಳೆಗೆ ಹಾಕು.
ಹಾ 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 ತೋರ್ಸ್ ತೋರ್ಸ್ ತೋರ್ಸ್. ಆಯ್ತು ನಿಲ್, ನಿನ್ ಮೆಹಂದಿ ಹಾಕೊಳ್ಳೋದು ತಡಗ್ರ. ಹ್ಞೂ
माझं घालून झालं.
ನಡ್ರಿ, ನಾ ಹಾಕೋಬೇಕಂದ್ರೆ ಅಲ್ಲೇ ಇಲ್ಲ ನೋಡ್ರಿ, ನಾಳೆಗೆ ಹಾಕೋತೀನಿ.
उद्या सगळं संपल्यावर.
ಹಾಕಿ ಅದನ್ನ ದಾರು. ಏ ಓ ಬಜರಂಗಿ ಬಾಹುಬಲಿ. ಹಾ
ಇಲ್ಲ ಇಲ್ಲ ಇಲ್ಲ. ಇಲ್ಲ ಬಿಡ. ಏ ಇಲ್ಲ ಮಾಡಿ ಅಲ್ಲಿ ಅಡಿಗೆ ಮಾಡೋರು.
ಇಲ್ಲ, ಇಲ್ಲಿ ತಗೊಂಡ ಇಲ್ಲ.
ಅಲ್ಲಿ ಇಡಕು.
ಏ, ಕಿರಿಕಿರಿ ಬಾಳ ಇಲ್ಲಿ.
ನಮ್ಮ ಸ್ನೇಹನ ಉಡ್ದಾಟ ಹಿಂಗೆ ಕಾರ್ಯಕ್ರಮ ನಡ್ದೈತೆ ನೋಡಿ. ಸ್ನೇಹನ ಉಟ್ಕೊಂಡ್ಯಾಗ ಅವಾಗ ನೇಚರೇ ಎಲ್ಲ ತೊಯ್ಸಿತ್ತಿದಿನ. ಮಳೆ ಅಂದ್ರೆ ಮಳೆ ಇತ್ತಲ್ಲ ಎಳಿಗ, ಫುಲ್ ಮಳೆ ಐತ್ ನೋಡ್ರಿ ಫ್ರೆಂಡ್ಸ್. ಹಾ ತಮ್ಮರಿ ತರ್ತಾಗಿ.
ಏ ಹಿಡಿಲ್ಲ.
ಜೋಗ ಕಡೆ.
ಅಯ್ಯೋ.
ಮದ್ವೆಗಾರ ಇಟ್ಕೊಳ್ಳಾಗಿತ್ತಾನು.
ಲೈಟಿಂಗ್ ಇಲ್ಲ.
ಕೊಟ್ಟಿದಿ ಫೋಕಸ್ ಕೊಟ್ಟಿದಿ ಸಣ್ಣ ಫೋಕಸ್ ಹೋದ ಚಿಟ್ಟಿಲಿ
ಉಯ್ ಮಮ್ಮ.
ಚೌಟೆ ಅವ ಅವ ವೈರ್ ಮೇಲೆ ಹೋದ,
ಕೇಳವ.
ಏ ಇಡೇನ ಏ ಅಣ್ಣ
ಏನ್ ಬರ್ಲಿಲ್ಲ.
ಹ್ಮ್
ಸಿದ್ದಣ್ಣ.
ಎಲ್ಲಾನೇ ಕೆಲಸ ಆತಿತ್ತು ಅದು ಆಕ್ಚುಲಿ.
ಎಲ್ಲಾರ ಆ ಎಲ್ಲಾರೇ ಹೋಗಿ ಅವನಿಗೆ ಪಾಪ ಹುಡ್ಗಿನ್ಗ. ಆ ಯಾಕಪ್ಪಿ
ಎಲ್ಲ.
ಹೋಗಿ ಬಂದು ಪಾಪ ಶುಭಮ್ಗ ತಗಲ್ ಹಾಕೋತಾರ ಪಾಪ.
ಏ ಅವನಿಗ
ಅವ್ ಗರೀಬಾನತ್ ಮಾಡ್ತೀರೇನು ಯಾಕ?
ಇಲ್ಲ, ಫೋನ್ ಮಾಡಿ ಹೇಳಿದ್ರೆ ಬಂದಿಲ್ಲ ಅವ. ಅವ ಹೋದ ಚಿಟ್ಟಿ.
ಅವೇ ನೀವು ಹೊರಗಿದ ಮಂದಿ ನಿಂಗೆ ಹೆಸರು ಇಡ್ಲಿದ್ರು, ನಾಲ್ಕು ನಾಲ್ಕು ಸರಿ ಬಿಜಿ ಇರ್ತಿ ಹಂಗೆ ಹಿಂಗೆ ಹೇಳಿದ್ರು.
ಹಾ ಏ
ನಾ ಕೇಳಿ ನಿಂಗೆ ಹೆಸರು ಇಡ್ಲಿದ್ರು ನೋಡಿ ಹಿಂದ.
ಅವನ್ ಮುಂದೆ ಅವನ್ ಮುಂದೆ ಅಂದಿರೋ ಮತ್ತೆ ಈಗ ಆಟ ಬಿ ಮಾತಾಡ್ಬಾರ್ದೇನು ಅಪ್ಪಿ? ನಿಂಗೆ ಅಂದಿದ್ದಲ್ಲ ಎಟ್ ಬಿಸಿ ಇರ್ತೀಯಪ್ಪಿ ಅಂತೇಳಿ. ಮ ಈಗ ಎಂಗೇಜ್ ಆಗ್ಯಾನಪ್ಪಿ ನಮ್ಮ ಹುಡುಗ ಎಂಗೇಜ್ ಆಗ್ಯಾನ ಈಗ.
ನಾವು ಮುಂದೆ ಹೊಡಿತೀವ್ರಿ, ನಾವು ಹಿಂದೆ ಹೊಡಲ್ಲ ಹಿಂಗೆ ಅಂದಿರಿ.
ನಮ್ಮ ಹುಡುಗ ಎಂಗೇಜ್ ಆಗ್ಯಾನ ಮತ್ತ
ಉಯ್
ಅದ್ರಾಗ ಏನದ ಅದ್ರಲ್ಲಿ ಶುಭಮ್ಮ ಎಂಗೇಜ್ ಆಗಿದೆ ಅಂತ ಹೇಳು ಸುಮ್ನಿ.
ಹಿಂಗೆ ಮಾಡಿದ್ರು.
ನಂಗೆ ಆ ಕಡೆ ಅರ್ಥನ ಆಗುತ್ತೆ, ಈ ಕಡೆ ಬರ್ತದೆ.
ಉಯ್ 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 ಉಯ್.
ಏ ಶುಭಮ್ ಶುಭ ಹಿಡೀರು ಅದನ್ನ ಹಿಡಿ.
ತುಂಬ ಏನು ಇಡ್ತೇನೆ ಅಲ್ಲಿ ಇಡ್ಲಿ, ಆ ಇದನ್ನು ಓದಿದ ಸರಿ ಬಿಡು.
ಏ ಎಲ್ಲಿಂದ ಮ್ಯಾಲ ತಳಗಾಗ್ಯದ ಹೇಳು.
ಅವ ಅದನ್ನ ಹೆಂಗ್ ಹ್ಯಾಂಡಲ್ ಮಾಡಕತ್ತ ನೋಡು.
ಎಲ್ಲಿಂದ ಮ್ಯಾಲ ತಳಗಾಗ್ಯದ ನೋಡಿ ಹೇಳೋಣ.
ಹೇಳಿ.
ಹಾಗೇನು?
ಇದ ನಾಲ್ಕು ಪದರ ಮಾಡು.
ಏ ಬಾಕಡಿ.
ಸಣ್ಣ ಇಲ್ಲ ಅದು, ದಮ್ಮನು ಇಲ್ಲ.
ಕಕ್ಕಿದು.
ಇಲ್ಲೋ.
ಅರೇ ಬಾಸ್, ಕಕ್ಕಿದಿಲ್ಲ ನೋಡಿ, ಪಿಳಿ ಹೊಡೆದಿಲ್ಲ ಮತ್ತ. ಏ ಅಲ್ಲಿ ಲೋಕಂಡೆ ಸೆಳೆ ಬಿದ್ದ ನೋಡಲ್ಲಿ ನಿಕ್ಕು.
ಗಂಟು ಬೀಳತ್ರಿ ಅದು, ತಳ ಬಿಡ್ರಿ ಅದು, ರೀಲ್ ತಳಗ್ ಬಿಡ್ರಿ.
ಏ ಕಂಚ, ಅಲ್ಲಿ ಲೋಕಂಡೆ ಸೆಳೆ ಬಿದ್ದ ನೋಡ್ದವ.
ಏ ಇದು ಬಾ, ಇದು ಅದು.
ದೋನ್ ಮಿನಿಟ್ ಮಾತಾಡ್ತದ, ದೋನ್ ಮಿನಿಟ್.
ಇಡ್ಬಾ.
ಇದು ಹಿಂಗೆ ಕೊಂಡೋದು ಕೊಂಡೋದರ.
ಅಲ್ಲಿ ಯಾವ
ಈಗ ಹೆಂಗೆ
ಸಣ್ಣದದ ನಾ ಎದಕ್ ಹತ್ತದ ಅದು ಬಿ ಬಿಟ್ಟು ಕತ್ತಿದಲ್ಲ, ಬಿಡು ಕತ್ತಿದ
ಬಿಟ್ರಿ, ಬಿಟ್ರಲ್ಲ. ಬಂದ್ ಮಾಡ್ರಿ ಅದು. ಬಂದ್ ಮಾಡ್ರಿ.
ಕರಕಿ ಚಾರ್ ಪದರ.
ಬಿಡು ಕತ್ತಿದು
ನಾ ಮದುವೆ ಮಾಡ್ಕೊಂಡು ನಿಮ್ಗೆ ಕರ್ಲಿ ನೋಡ್ರಿ.
ಕರಿಬೇಡ ಬಿಡು. ಇದೇ ಮಾತ ಇದೇ ಮಾತ.
ರೆಕಾರ್ಡಿಂಗ್ ಮಾಡ್ರಿ.
ಹಾ ಮತ್ತ ಹಾ
ಇವನಿಗೆ ಕರಲ್ಲ ನಿಮ್ಗೆ ದೂರ.
ಏ ಹೆಂಗ ಆಗ್ತದು? ಇದಕ್ಕ ಇದು ಮಾಡು, ಹಾಕು.
ನೀ ಆಗಲೇ ಹೇಳಿತ್ತಮ್ಮ, ನಾ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು.
ಯಾನು?
ನೀ ಹೇಳಿದಲ್ಲ ಆಗಲೇ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದ.
ಹಾ. ಯಾನು ಹೆಂಗಂದ್ರಿ?
ಆಗನೇ ಹೇಳ್ತಾ ಅಂದಿಲ್ಲ, ಆಗನೇ ಹೇಳ್ತಾ ಅಂದಿಯಲ್ಲ ನಾಪಿ.
ನಿಮ್ಗೆ ಯಾನ್ ತಿಳ್ಕೊ ತಿಳ್ಕೊಬಾರ, ಎರಡು ಲಪಡ ತಿಳ್ಕೊರಿ, ಯಾನ್ ಫರ್ಗಾನ.
ನೀ ಏನಂದಿಯ?
ಏ ತೋರವ.
ನಿಕಿ ನಿಖಿತಾಗರೆ ಕರಿ, ನಿಖಿತಾಗರೆ ಕರಿ.
ಹಾಂ, ಹೇಳಿ ನಮ್ಗೆ ಯಾರೇ ಕರೆ ಇವ್ರಿಗೆ ಕರಲ್ಲ, ನಾನು ಎಕ್ಕಿಯಲ್ಲಿ ಬರ್ಬೇಕು ಮತ್ತು ನಿಮಗೆಲ್ಲ ಬರ್ಬೇಕು ಕ್ಯಾಟಿಗೆ ತಂದು.
ಏ ದಮೋ. ಏ ದಾರ ತೋರ.
ಬಿಡಪ್ಪ.
ಏ ದಾರ ಕೊಡ. ದೋರ ಈ ಕಡೆ ಇದು ಮಾಡೋದು.
ಏ ಏನಾರು ಉಳಾಕ ಚಲೋ ಮಾಡ್ರಿ.
ನಮ್ಮದ ಒಂದನೇ ಮಾಡೋದಿಲ್ಲ.
ಏ ನೀ ಮ್ಯಾಗ ಕೊಟ್ಟು ಹೇಳ ನೀ ಅಂಟುನ್ ಮ್ಯಾಗ ಕೊಟ್ಟು ಹೇಳಿ ನೀ ನಮ್ ಬರೇ.
ನೋಡ್ತು.
ನೋಡಲ್ಲ.
ಏ ಈ ಕಡೆ ತಾದು ಪೈಪ್ ನಲ್ಲಿ.
ಅವೇ ಇದು.
तेढा मेढा झालाय ते.
ಸಿಕ್ತ ಅಗ್ನಿ ಅಗ್ನಿ ಮುಟ್ಟಗಾತದ.
ಇಲ್ಲೋ ಶುಭಮ್ಮ, ಊರಿಗೆ ಹೋದಾಗ ಏನ್ರ ಅನ್ನಕ್ಕೆ ನನಗೆ ಎಲ್ಲಾರು ಹಿಂಗೆ ಬರ್ತಿರು. ನಮ್ಮ ಊರಾಗ ಎಲ್ಲ ಹೋಗಿ ನನ್ನ ಮ್ಯಾಗೆ ಬರ್ತಿರು, ಇಲ್ಲಿ ನಿನ್ ಮ್ಯಾಗ ಬರುಕತ್ತಾರ ಎಲ್ಲಾರು ಕೇಸ.
ಜಾಡದು
ಎಟ್ ಗೊಂದಳ ಅದೈತ್ ನೋಡ್ರಿ ನಮ್ದೆಲ್ಲ ಈ ಸದ್ಯಕ್ಕೆ ಫ್ರೆಂಡ್ಸ್. ಅಲ್ಲೇ ಕೂತಲ್ಲೇ ನಮ್ಮ ಮೆಹಂದಿ ಹಚ್ಕೊಂಡು ನೋಡ್ರಿ.
ಇಲ್ಲಿ ಸಿಕ್ಕದಿಲ್ಲ.
ಸುಮ್ಮ ಇಷ್ಟೇ ಸಿಂಪಲ್, ಇಲ್ಲ ಅನ್ನೋದಕ್ಕಿಂತ ಇಷ್ಟು ಹಚ್ಕೊಂಡಿವಿ ಅನ್ನಂಗ.
ಏ ಅದು ಜಾಡದು ಕರೆಕ್ಟ್.
ಥಂಡಿ ಅಂತ ಸಿಕ್ಕಾಪಟ್ಟೆ ಐತ್ರಿ ಫ್ರೆಂಡ್ಸ. ಮಸ್ತ್ ಎಲ್ಲರೂ ಸೇರಿ ಅಲ್ಲಿ ಮಾತು ಆಡ್ಕೋತ ಅವ್ರ ಕೆಲಸ ಅವ್ರು ಮಾಡಾಕತ್ತಿದ್ರು. ನಿಖಿತಾ ನಾವು ಇಷ್ಟೊತ್ತ ನಿಂತ್ವಿ, ಹನ್ನೆರಡು ಹದಿನೈದು ನಿಮಿಷ ಆಗೈತಿ. ಈಗ ಮ್ಯಾಗ ಬಂದ್ವಿ. ಬೆಳಗ್ಗೆ ಮತ್ತೆ ಲಗುಟ್ ಇರಬೇಕ್ರಿ, ನೀರಿಂದೊಂದು ಸಡಗರ ಐತಿ. ಯಾಕಂದ್ರ ಹಬ್ಬ ಐತಿ ನೋಡ್ರಿ, ಹಂಗ ಲಗುಟ್ ಜಳಕ ಜಾಪತ್ರಿ ಎಲ್ಲ ಮಾಡ್ಕೋಬೇಕು. ಪಿಲ್ಲು ಎಲ್ಲಿ
बसायलाय. मम्मी, माझं एवढं अंथरूण घाल म्हण की ग बाई, कसं घालून आलंय ते.
ಅಂತರ್ ಘಾಟ್ಲಪ್ಪ? ಏ ಪಿಲ್ಲು, ದಿದ್ದಿದ ಅಂತರ್ ಹಾಕಿದೇನಿಲ್ಲ, ಮುಖ ನಡಿ. ಹೊರಗೆ ಹೋದ್ರೆ ಏಡ್ತಿತೀನಿ ಅಲ್ಲೇ ನಡಿ.
अगं झोपतो की.
ಜೋಪ बाहेर गेले तर फटकी का तो सांगायला लागले.
पॅन्ट काढते.
ಪ್ಯಾಂಟ್ ಕಾಡ.
गरगट्ट झालंय सगळं.
ಇದೊಂದ್ ಕೈಗೆ ಹೆಂಗ್ ಆಗುತ್ತಂಗ ಹಚ್ಕೋತೇನ್ರಿ ಫ್ರೆಂಡ್ಸ. ಈ ಬ್ಲಾಗ್ದೊಳಗ ಏನು ಜಾಸ್ತಿ ಶೇರ್ ಮಾಡ್ಕೊಳಕ್ ಆಗಿಲ್ಲ. ಸೊ ಬೆಳಗ್ಗೆ ಮತ್ತೆ ಬೇರೆ ನೆಕ್ಸ್ಟ್ ಬ್ಲಾಗ್ದೊಳಗ ನಿಮ್ ಜೊತೆ ಸಿಗ್ತೀನಿ. ವಿಡಿಯೋ ಹೆಂಗ್ ಅನ್ಸುತ್ತೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ, ನಾವೆಲ್ಲೂ ಸೇರಿದಾಗ ಇನ್ನ ಭಾಳ ಗೊಂದಲ ಆಗ್ತೀವ್ರಿ ನಾವಂತ್ರು ಕೂಡ. ಅದ್ರಾಗ ಮೊದಲು ವಾಡೆ ಇದ್ದಾಗಿಂದು ಅಂತೂ ಇನ್ನ ಸೂಪರ್ ಅಂತ ಅನಿಸ್ತಿತ್ತು. ಬಟ್ ಅವಾಗ ಎಲ್ಲ ಜಾಗ ಎಲ್ಲ ಹತ್ತಿ ಅಂತ ಅನಿಸ್ತಿತ್ತು. ಬಟ್ ಒಂದೇ ಕಡೆ ಇರ್ತಿದ್ವಿ, ಒಬ್ಬರದ್ದು ಆವಾಜ್ ಬರೋಣ ಎಲ್ಲರೂ ಪಟ್ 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 ಹಂಗೋದ ಸೇರ್ ಬಿಡ್ತಿದ್ವಿ. ಅದು ಎಲ್ಲ ಹೌದಕ್ಕೂ ಆಯ್ತು ಅಲ್ಲಕ್ಕೂ ಆಯ್ತು. ಬಟ್ ಇವಾಗ ಒಂದೇ ಜಾಗ ಅಂದ್ರೆ ಮ್ಯಾಗ ತಳಗ ಆಜು ಬಾಜು ಈ ತರ ಎಲ್ಲ ಆಗ್ಬಿಟ್ಟಿದ್ದೇವೆ. ಅಂದ್ರೂ ತಳಗಡೆ ಪಾರ್ಕಿಂಗ್ನಾಗ ಸೇರಿದಾಗ ನಮ್ದು ಹಳೆ ಮೆಮೊರಿಗೆ ಎಲ್ಲ ನಮ್ದು ಮಕ್ಕಳು ತಾಯಿ ಕಂಬ ಗದಿಗೆ ಇವೆಲ್ಲ ನೋಡಿದಾಗ ನಮ್ಗೆ ಹಳೆ ಮೆಮೊರಿಗೆ ಅವು ಒಂಥರ ಪ್ರೂಫ್ ತರ ಅಂತ ಅನಿಸ್ತದ. ಸೊ ಇನ್ನು ಫುಲ್ ಒನ್ ಬೈ ಒನ್ ವಿಡಿಯೋಗಳು ನಿಮ್ಗೆ ಶೇರ್ ಮಾಡ್ಕೋತೀನಿ. ಶುಭಮ್ದು ಮದ್ವೆನೂ ಬರ್ತದ್ರಿ.
गेला तिनी.
ಶುಭಮ್ ಮದ್ವೆ ವಿಡಿಯೋನು ನಿಮ್ ಜೊತೆನ ಶೇರ್ ಮಾಡ್ಕೋತೀನಿ. ಅವ್ರ ಪಪ್ಪ ತಳಗದಾರ, ಇಲ್ಲೇ ಬೇಡ ಅಂದ್ರೆ ಕೇಳಲಾಗೇನ್ರಿ, ಮತ್ತೆ ತಳಗ ಹೊಂಟಾನ. ಓಕೆ, ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ನಿಮ್ ಜೊತೆ ಸಿಗ್ತೀವಿ. ನಾಳೆದು ಏನಂತಂತೇಳಿ ನಿಮ್ಗೆ ನಾಳೆ ವಿಡಿಯೋದಾಗ ಹೇಳ್ತೀನಂತ. ಬಾಯ್.